ವೀಕ್ಷಕರೇ ನಮಸ್ಕಾರ. ಈ ಒಂದು ನಿನ್ನೆ ನಡೆದಂತಹ ಎಪಿಸೋಡ್ನಲ್ಲಿ ಯಾವ ಸ್ಪರ್ಧಿ ಕೂಡ Biggboss ಮನೆಯಿಂದ ಎಲಿಮಿನೇಟ್ ಆಗಲಿಲ್ಲ. ಸೊ ಈ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ midweek Elimination ನಡೆಯುತ್ತೆ ಅಂತೇಳಿ kiccha sudeep ಅವರು ಕನ್ಫರ್ಮ್ ಆಗಿ ವೇದಿಕೆ ಮೇಲೆ ಹೇಳಿದ್ದಾರೆ. ಅದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಕಳೆದ ವಾರದಲ್ಲಿ ಯಾವ ಸ್ಪರ್ಧಿ ಕೂಡ ನಾಮಿನೇಟ್ ಆಗಿದ್ರು ಅವರೆಲ್ಲರೂ ಕೂಡ ಎಲಿಮಿನೇಟ್ ಆಗಲೇ ಇಲ್ಲ. ಅದರಲ್ಲಿ ಒಬ್ಬ ಸ್ಪರ್ಧಿಯನ್ನು ಹಾಗೆ ಬಾಟಮ್ನಲ್ಲಿ ತಂದು ವಾಪಸ್ ಮತ್ತೆ ಈ ವಾರ ನಾಮಿನೇಷನ್ ಇಲ್ಲ ಅಂತ ಹೇಳಿದರು. ಸೊ ಅದಾಗಲೂ ಕೂಡ kiccha sudeep ಅವರು ಒಂದು ಯಾರು ಕೂಡ ಖುಷಿ ಪಡಬೇಡಿ, ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಅಂತಲೂ ಕೂಡ ಹೇಳಿದರು. ಹೇಗೆ ಆಗುತ್ತೆ ಅಂತ ಗೊತ್ತಿಲ್ಲ ಅಂತೇಳಿ. ಸೊ ಆ ವಿಚಾರವನ್ನು ನಾವು ಅನಾಲಿಸಿಸ್ ಮಾಡೋದಾದರೆ, ಹೇಳೋದಾದರೆ, ಈ ವಾರದಲ್ಲಿ midweek Elimination ಆಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಈಗಾಗಲೇ kiccha sudeep ಅವರು ಅದನ್ನು ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಅಸಲಿಗೆ ಈ ವಾರದಲ್ಲಿ ಯಾವ ಸ್ಪರ್ಧಿ ನಾಮಿನೇಟ್ ಆಗ್ತಾರೋ ಅವರಿಗಂತೂ ಸಿಕ್ಕಾಪಟ್ಟೆ ಕಷ್ಟ. ಅದರಲ್ಲೂ ಕೂಡ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ನಾಮಿನೇಟ್ ಆಗಿದ್ದರೆ ಡೆಫಿನೆಟ್ಲಿ ಈಗ karthik ಮತ್ತು drone prathap ಅವರು ನಾಮಿನೇಟ್ ಆಗಿರೋದು ಕನ್ಫರ್ಮ್ ಆಗಿದೆ. ಉಳಿದಂಥ ಸ್ಪರ್ಧೆಗಳು ಯಾರು ಕೂಡ ನಾಮಿನೇಟ್ ಆಗಿಲ್ಲ ಅಂತಂದರೆ ಇವರಿಬ್ಬರೇ ನಾಮಿನೇಟ್ ಆಗಿದ್ದರೆ ಡೆಫಿನೆಟ್ಲಿ ಈ ವಾರದಲ್ಲಿ drone prathap ಅವರು ಹೋಗ್ತಾರೆ, ಹಾಗೆ karthik ಅವರು ಹೋಗ್ತಾರೆ. ಸೊ ಇದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅವ್ರನ್ನ ಕಳ್ಸೋಕ್ಕಾಗೋದಿಲ್ಲ, ವೋಟ್ ಬಂದಿದೆ, ಆ ಥರ ಎಲ್ಲ ಆಗೋದಿಲ್ಲ. ಇಬ್ಬರೇ ಆದಾಗ ಏನು ಮಾಡೋಕ್ಕಾಗಲ್ಲ. ಸೊ 4-5 ಜನ ಇದ್ದಾಗ ಚಾನ್ಸಸ್ ಇದೆ. ಅಥವಾ Biggboss ಎಲ್ಲರನ್ನೂ ಕೂಡ ನಾಮಿನೇಟ್ ಮಾಡಿದರೆ ಡೆಫಿನೆಟ್ಲಿ ಒಂದು ಚಾನ್ಸಸ್ ಇರ್ತಿತ್ತು. ಎಲ್ಲ ಸ್ಪರ್ಧೆಗಳಲ್ಲಿ ಯಾರಾದರೂ ಇಬ್ಬರು ಸ್ಪರ್ಧೆಗಳು ಹೋಗುವಂಥ ಸಾಧ್ಯತೆಗಳಿತ್ತು. ಸದ್ಯ ಇವರಿಬ್ಬರೇ ನಾಮಿನೇಟ್ ಆಗಿರೋದು ಗೊತ್ತಾಗ್ತದೆ. ಇನ್ನು ಉಳಿದಂಥ ಸ್ಪರ್ಧೆಗಳೇನಾದ್ರು ನಾಮಿನೇಟ್ ಆಗಿದ್ರೆ ಅವರು ಕೂಡ Biggboss ಮನೇಲಿ midweek Elimination namrathagowda ಅವರು ಏನಾದರೂ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಸೊ ಅವರನ್ನು ಹೊರತುಪಡಿಸಿದ್ರೆ ಅಂದರೆ ಈ ಒಂದು ವೆಡ್ನೆಸ್ಡೇ ಅಥವಾ ಥರ್ಸ್ಡೇನ ಒಂದು ಎಪಿಸೋಡ್ನಲ್ಲಿ ನಮ್ರತಾ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. ಇನ್ನು ನೆಕ್ಸ್ಟ್ ಸ್ಯಾಟರ್ಡೇ ಅಥವಾ ಸಂಡೇ ಎಪಿಸೋಡ್ ಬರುವಂಥ ಜಾಗದಲ್ಲಿ ಏನಾದರೂ Varthuru Santhosh ಅವರಿದ್ದರೆ, ಅವರೇನಾದರೂ ನಾಮಿನೇಟ್ ಆಗಿದ್ದರೆ ಡೆಫಿನೆಟ್ಲಿ ಅವರು Biggboss ಮನೆಯಿಂದ ಹೊರಗೆ ಹೋಗುವಂತಹ ಎಲ್ಲ ಸಾಧ್ಯತೆಗಳಿದೆ. midweek Elimination ಆಗುತ್ತೆ ಈ ವಾರ ಅಂತ ಕನ್ಫರ್ಮ್ ಆಗಿ ಹೇಳಿದ್ದಾರೆ kiccha sudeep ಅವರು ವೇದಿಕೆ ಮೇಲೆ. ಸೊ ಆ ಒಂದು ಬೇಸಿಸ್ ಮೇಲೆ ಈ ಒಂದು ವಿಡಿಯೋ ಮಾಡ್ತಿದ್ದೀನಿ. ನಿಮ್ಮ ಪ್ರಕಾರ midweek Elimination ಏನಾದರೂ ಆದರೆ ಯಾವ ಸ್ಪರ್ಧೆ Biggboss ಮನೆಯಿಂದ ಹೊರಗೆ ಹೋಗಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.